ಕಟ್ಟಿಗೆ ಮಾರುವವನು ಕೇಳಿದನು, ಇದಕ್ಕಾಗಿ ಇವತ್ತನ್ನು ಮಾಡಬೇಕು ಎಂಬುದಾಗಿ. ಇದು ಇಷ್ಟಾರ್ಥಗಳನ್ನು ಕೊಡುವ ಹಾಗೂ ಇಹಪರಗಳಲ್ಲಿ ಸೌಖ್ಯವನ್ನು ಕೊಡ್ತಕ್ಕಂಥ ವ್ರತ ಎಂಬುದಾಗಿ ಹೇಳಿದನು. ಆಗ ನಾನು ಮಾಡಬಹುದೇ ಎಂಬುದಾಗಿ ಕೇಳಿದಾಗ ಯಾರಾದರೂ ಮಾಡಬಹುದು ಎಂಬುದಾಗಿ ಹೇಳಿದನು. ಅವನು ಸತ್ಯನಾರಾಯಣ ವ್ರತವನ್ನು ಮುಗಿಯುವವರೆಗಾಗಿ ಕುಳಿತುಕೊಂಡು ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ನೀರು ಕುಡಿದು ಆ ಯಾವ ಸತ್ಯನಾರಾಯಣ ವ್ರತವನ್ನು ನಾನು ಇವತ್ತಿನ ದಿವಸ ಬಂದಂಥ ಕಟ್ಟಿಗೆ ಮಾರಿ ಬಂದಂಥ ಧನದಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡುವೆ ಎಂಬುದಾಗಿ ಸಂಕಲ್ಪ ಮಾಡಿಕೊಂಡು ಕಟ್ಟಿಗೆ ಮಾರಲು ಹೋದನು. ಅವತ್ತಿನ ದಿವಸ ವಿಪುಲ ಲಾಭವಾಯಿತು. ಅದರಿಂದ ಪೂಜಾ ಪರಿಕರವನ್ನು ತೆಗೆದುಕೊಂಡೇ ಮನೆಗೆ ಬಂದು ಈ ಸತ್ಯನಾರಾಯಣ ಪೂಜೆಯನ್ನು ಬಂಧು ಬಾಂಧವರನ್ನು ನೋಡಿ ವೈಭವದಿಂದ ಮಾಡಿದನು. ಅದರಿಂದ ಅವನಿಗೆ ಇಹದಲ್ಲಿ ಸೌಖ್ಯವು ಪರದಲ್ಲಿ ಪಾರಮಾರ್ಥಿಕತೆಯು ಲಭಿಸಿತು. ಹಿಂದೊಮ್ಮೆ ಅಂಗಧ್ವಜ ರಾಜನು ಭದ್ರಶಿಲಾನದಿ ದಂಡೆಯ ಮೇಲೆ ಈ ವ್ರತವನ್ನು ಮಾಡತಕ್ಕಂಥವನಾಗಿದ್ದನು. ಅವನಿಗೆ ಸಂತಾನ ಪ್ರಾಪ್ತಿಯಾಗಿ ಈ ವ್ರತದ ಅವಶ್ಯಕತೆ ಇತ್ತು. ಅದೇ ನದಿ ದಂಡೆ ಉಂಟ ಭದ್ರಶಿಲಾನದಿ ದಂಡೆ ಉಂಟ ಒಬ್ಬ ರತ್ನಪಡಿ ವ್ಯಾಪಾರಿ ಹೊರಟಿದ್ದ. ಅವನು ರಾಜನಿಗೇನು ಕಡಿಮೆ ಇದೆ, ರಾಜನೇಕೆ ವ್ರತವನ್ನು ಮಾಡುತ್ತಿದ್ದಾನೆ ಎಂಬುದಾಗಿ ತಿಳಿದುಕೊಳ್ಳುವ ಕುತೂಹಲವಾಗಿ ಅವನು ಹಡಗಿನಿಂದ ಇಳಿದು ರಾಜನ ಬಳಿಗೆ ಬಂದನು. ರಾಜ, ನಿನಗೇನು ಕಡಿಮೆ ಆಗಿದೆ, ಏಕೆ ಈ ವ್ರತವನ್ನು ಮಾಡ್ತೀರಾ ಎಂಬುದಾಗಿ ಕೇಳಿದನು. ಸಂತಾನ ಪ್ರಾಪ್ತಿಯಾಗಿ ಮಾಡುವುದಾಗಿ ತಿಳಿಸಿದನು. ನನಗೂ ಸಂತಾನ ಇಲ್ಲ, ನಾನು ಮಾಡಬಹುದು ಎಂಬುದಾಗಿ ಆಯಾ ರತ್ನಪಡಿ ವ್ಯಾಪಾರಿ ಕೇಳಿದನು. ಯಾರಾದರೂ ಮಾಡಬಹುದು ಎಂಬುದಾಗಿ ಹೇಳಿದನು. ಹಾಗಾಗಿ ಆ ವ್ರತದ ಎಲ್ಲ ವಿಧಿವಿಧಾನವನ್ನು ತೆಗೆದುಕೊಂಡು ವ್ಯಾಪಾರವನ್ನು ಮುಗಿಸಿಕೊಂಡು ಮನೆಗೆ ಬಂದ. ಮನೆಗೆ ಬಂದ ಪತ್ನಿ ಲೀಲಾವತಿಗೆ ಈ ವ್ರತದ ವಿಷಯವನ್ನು ಹೇಳಿದ. ಆಗ ಅವರೀರ್ವರು ಕೂಡಿಕೊಂಡು ಮಗುವಾದ ಮೇಲೆ ಸತ್ಯನಾರಾಯಣ ವ್ರತವನ್ನು ಮಾಡುವ ಎಂಬುದಾಗಿ ಪ್ರಾರ್ಥಿಸಿದರು. ಆ ಪ್ರಕಾರವಾಗಿ ಒಂದು ವರ್ಷ ತುಂಬುವುದರೊಳಗಾಗಿ ಆಯಾ ಶ್ರೇಷ್ಠವಾಗಿರ್ತಕ್ಕಂತಹ ಕನ್ಯಾರತ್ನವು ಪ್ರಾಪ್ತಿಯಾಯಿತು. ಆಗ ಸಂದರ್ಭದಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡಬೇಕಿತ್ತು. ಆ ವೈಶ್ಯನು ಆಯಿತು, ಮುಂದೆ ಮದುವೆಯಲ್ಲಿ ಮಾಡೋಣ ಎಂಬುದಾಗಿ ಹರಕೆಯನ್ನು ಮುಂದೆ ಹಾಕಿದನು. ಹರಕೆ 12 ವರ್ಷ ಎಂಬುದಾಗಿ ಇರುವುದಾದ್ದರಿಂದ ಭಗವಂತ 12 ವರ್ಷಗಳು ತಟಸ್ಥವಾಗಿದ್ದನು. ನಂತರದಲ್ಲಿ ಒಳ್ಳೆಯ ವರನನ್ನು ಹುಡುಕಿಕೊಂಡು ಲಗ್ನವನ್ನೂ ಮಾಡಿಬಿಟ್ಟರು. ಆ ಸಂದರ್ಭದಲ್ಲಿ ಈ ವ್ರತವನ್ನೇ ಮರೆತು ಬಿಟ್ಟರು. ಪರಮಾತ್ಮನು ಇವರಿಗೆ ಈ ಆ ವ್ರತದ ಮಹಿಮೆಯನ್ನು ಗೋಚರಿಸಬೇಕೆಂಬುದಾಗಿ ತಿಳಿದು ಒಂದು ಲೀಲೆಯನ್ನು ಮಾಡಿದನು. ಈ ಯಾವ ರತ್ನಪಡಿ ವ್ಯಾಪಾರಿ ಅಳಿಯನಿಂದೊಳಗೂಡಿ ವ್ಯಾಪಾರಕ್ಕಾಗಿ ರತ್ನಸಾರಪುರಕ್ಕೆ ಬಂದು ಬಿಡಾರ ಹೂಡಿದ. ಆ ಸಂದರ್ಭದಲ್ಲಿ ಚಂದ್ರಕೇತು ರಾಜನು ಆಡಳಿತ ಇತ್ತು. ಆ ಸಂದರ್ಭದಲ್ಲಿ ಭಗವಂತನ ಮಾಯೆಯಿಂದ ಚೋರರು ನಿರ್ಮಾಣವಾದರು. ಈ ಯಾವ ರತ್ನ ಚಂದ್ರಕೇತು ರಾಜನ ಬೊಕ್ಕಸವನ್ನು ಕನ್ನ ಹಾಕಿದರು. ಮತ್ತೆ ಅಲ್ಲಿ ಕಾವಲುಗಾರರು ಮಲಗಿದ್ದರು. ಅವರು ಏಳಬೇಕೆಂದು ಸಪ್ಪಳ ಮಾಡುತ್ತಾ ಎಲ್ಲ ಧನವನ್ನು ದೋಚಿಕೊಂಡು ಈ ಯಾವ ವೈಶ್ಯರು ಮಲಗಿದ ಬಿಡಾರದಲ್ಲಿ ಚೆಲ್ಲಿ ಗುಪ್ತರಾದರು. ಆ ನಂತರದಲ್ಲಿ ರಾಜಭಟರು ಹುಡುಕುತ್ತಾ ಬಂದರು. ಈ ವೈಶ್ಯರನ್ನು ಕಂಡರು. ರಾಜನ ಒಂದು ಸರ್ವ ಆಭರಣವನ್ನು ನೋಡಿದರು. ಇದೆಲ್ಲವೂ ಇವರೇ ಕಳ್ಳರನ್ನು ತಿಳಿದು ಅವರಿಗೆ ಆ ಕಳ್ಳರನ್ನು ಹಿಡಿದುಕೊಂಡು ವೈಶ್ಯರನ್ನು ಹಿಡಿದುಕೊಂಡು ಬಂದು ಅವರಲ್ಲಿರುವ ಧನವನ್ನು, ಯಾವ ರಾಜಧನವನ್ನು ಎಲ್ಲವನ್ನು ರಾಜನ ಮುಂದೆ ಇಟ್ಟು ನಿಲ್ಲಿಸಿದರು. ರಾಜನು ಏನು ವಿಚಾರ ಮಾಡದೆ ದುರ್ಗಮವಾದ ಕಾರಾಗೃಹದಲ್ಲಿ ಅವರನ್ನು ನಿಲ್ಲಿಸಿ ಆ ಎಲ್ಲ ಐಶ್ವರ್ಯವನ್ನು ತನ್ನ ಬೊಕ್ಕಸಕ್ಕೆ ಸೇರಿಸಿದನು. ಇತ್ತ ಕಡೆಗೆ ಕಲಾವತಿ ಲೀಲಾವತಿ ಮನೆಯು ಕಳುವಾಗಿ ತನ್ಮೂಲಕವಾಗಿ ಅವರು ಭಿಕ್ಷಾಪಾತ್ರಿಗಳಾದರು.
ಭಗವಂತನ ಕಾರುಣ್ಯವಿದ್ದರೆ ಕ್ಷಣಾರ್ಧದಲ್ಲಿ ಐಶ್ವರ್ಯ ಮತ್ತು ಕ್ಷಣಾರ್ಧದಲ್ಲಿ ತಿಪ್ಪೆ ಉಪ್ಪರಿಗೆ ಆಗುವುದು, ಉಪ್ಪರಿಗೆ ತಿಪ್ಪೆಯಾಗುವುದು. ಈ ಪ್ರಕಾರವಾಗಿ ದುಃಖದಲ್ಲಿ ಎಷ್ಟೋ ದಿವಸ ಕಳೆದರೂ ಒಂದು ಸಾರಿ ಕಲಾವತಿಯು ಒಂದು ಮನೆಗೆ ಭಿಕ್ಷೆಗೆ ಬಂದಿದ್ದರು. ಅದು ಬ್ರಾಹ್ಮಣ ಮನೆಯಾಗಿತ್ತು. ಆ ಸಂದರ್ಭದಲ್ಲಿ ಸತ್ಯನಾರಾಯಣ ವ್ರತ ನಡೆದಿತ್ತು. ಸತ್ಯನಾರಾಯಣ ವ್ರತವನ್ನು ನೋಡಿ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಮನೆಗೆ ಬರಲು ತಡವಾಯಿತು. ಆಗ ತಾಯಿ ಪ್ರಶ್ನೆ ಮಾಡಿದರು, ಯಾಕಮ್ಮ ಏಕೆ ತಡವಾಯಿತು ಎಂಬುದಾಗಿ ಕೇಳಿದಾಗಿ ಸತ್ಯನಾರಾಯಣ ಪ್ರಸಾದವನ್ನು ಕೊಡುತ್ತಾ ಅವಳು ಹೇಳಿದರು, ಈ ವ್ರತ ನಡೆದಕ್ಕಾಗಿ ವ್ರತ ಮುಗಿಯುವ ತನಕ ಇದ್ದು ನಾನು ಬಂದೆನಮ್ಮ, ಅದಕ್ಕಾಗಿ ತಡವಾಯಿತು ಎಂಬುದಾಗಿ ಹೇಳಿದರು. ಹಾಗಾದರೆ ನಾವು ಈ ಸತ್ಯನಾರಾಯಣ ವ್ರತವನ್ನು ಮಾಡುವುದಾಗಿ ಆಗಲೇ ತಮ್ಮಲ್ಲಿದ್ದಂತಹ ಪರಿಕರಗಳಲ್ಲಿ ಸತ್ಯನಾರಾಯಣ ವ್ರತವನ್ನು ಭಕ್ತಿಯಿಂದ ಮಾಡಿ, ಶ್ರದ್ಧೆಯಿಂದ ಮಾಡಿ ತಮ್ಮ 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 ಗಂಡಂದಿರು ಏನೇ ತಪ್ಪು ಮಾಡಿದರು ಭಗವಂತ ಕ್ಷಮೆ ಮಾಡಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿದರು. ಆ ಕ್ಷಣದಲ್ಲಿ ಸತ್ಯನಾರಾಯಣನಿಗೆ ಕೃಪೆಯಾಯಿತು. ತನ್ಮೂಲಕವಾಗಿ ಆ ಚಂದ್ರಕೇತು ರಾಜ ಸ್ವಪ್ನದಲ್ಲಿ ಹೋಗಿ, ರಾಜ, ಈ ಹಿಂದೆ ನೀನು ಕಾರಾಗೃಹದಲ್ಲಿ ಹಾಕಿದಂತಹ ವೈಶ್ಯರು ಕಳ್ಳರಲ್ಲ, ಕಳ್ಳರಲ್ಲ, ಅವರನ್ನು ಈಗಿನಿಂದೀಗಲೇ ಅವರ ಧನದ ಇಮ್ಮಡಿಯಾಗಿ ಕೊಟ್ಟು ಮರ್ಯಾದೆ ಮಾಡಿ ಬೀಳ್ಕೊಡಬೇಕು ಎಂಬುದಾಗಿ ಪರಮಾತ್ಮನೇ ಆಜ್ಞೆ ಮಾಡಿದನು. ಇಲ್ಲದಿದ್ದರೆ ರಾಜ್ಯವನ್ನೇ ನಾಶ ಮಾಡು ಎಂಬುದಾಗಿ ಗುರು ಹಾಕಿದನು. ಆ ಸಂದರ್ಭದಲ್ಲಿ ರಾಜನಿಗೆ ಭಯವಾಗಿ ತಕ್ಷಣವೇ ಕ್ಷಿಪ್ರವಾಗಿ ಪ್ರಜೆಯ ಜನರ ಒಂದು ಸಭೆಯನ್ನು ಸೇರಿಸಿ ತನ್ನ ಯಾವ ಸ್ವಪ್ನವನ್ನು ತಿಳಿಸಿದನು. ಆಗ ಎಲ್ಲರೂ ಗಾಬರಿಯಾಗಿ ಈ ಪ್ರಕಾರವಾಗಿ ಪರಮಾತ್ಮ ಹೇಳಿದಂತೆ ಮಾಡಬೇಕು ಎಂಬುದಾಗಿ ಎಲ್ಲರೂ ಸಲಹೆ ಕೊಟ್ಟರು. ಆ ಪ್ರಕಾರವಾಗಿ ಆ ಏಳು ವೈಶ್ಯರನ್ನು ಕರೆಸಿ ಕ್ಷೌರ ಆಟದಿಂದ ಅವರನ್ನು ಶುಚಿರ್ಭೂತರನ್ನಾಗಿ ಮಾಡಿ ಮಾನ ಮರ್ಯಾದೆ ಮಾಡಿದರು. ಮೂಲಕವಾಗಿ ಅವರ ಐಶ್ವರ್ಯದ ಇಮ್ಮಡಿಯಾಗಿ ಐಶ್ವರ್ಯವನ್ನು ಕೊಟ್ಟು ಅವರನ್ನು ಕಳಿಸಿಕೊಟ್ಟರು. ಅವರು ಸಂತೋಷದಿಂದ ಹಡಗೆತ್ತಿಕೊಂಡು ತಮ್ಮ ಊರಿಗೆ ಪ್ರಯಾಣ ಮಾಡುತ್ತಿರುವಾಗ ಮಾರ್ಗ ಮಧ್ಯದಲ್ಲಿ ಸತ್ಯನಾರಾಯಣ ಮತ್ತೆ ಪರೀಕ್ಷೆ ಮಾಡಿದರು. ಆ ಸಂದರ್ಭದಲ್ಲಿ ಸತ್ಯನಾರಾಯಣ ಸನ್ಯಾಸಿ ವೇಷದಿಂದ ಹಡಗದಲ್ಲಿ ಪ್ರಕಟನಾಗಿ ಹಡಗಲ್ಲಿ ಏನು ಇದೆ ಎಂಬುದಾಗಿ ಹಿರಿಯ ವೈಶ್ಯನ ಕೇಳಲು ಅವನು ಕಪಟ ಸನ್ಯಾಸಿ ಇರಬಹುದೆಂದು ತಿಳಿದು ಹಡಗದಲ್ಲಿ ಎಲೆಬಳ್ಳಿಗಳಿವೆ ಎಂದು ಸುಳ್ಳು ಹೇಳಿದನು. ಹುಸಿ ದೆಸೆ ಕೆಡಿಸಿತು ಎನ್ನುವಂತೆ ಆ ಯಾವ ಹಡಗಿನಲ್ಲಿರ್ತಕ್ಕಂಥ ಆಭರಣಗಳು ಮಾಯವಾಗಿ ಎಲೆಬಳ್ಳಿಗಳು ತುಂಬಿ ಹಡಗು ಹಗುರಾಗಿ ತೇಲತೊಡಗಿತು. ಆಗ ಹಿರಿಯ ವೈಶ್ಯ ನೋಡಿ ಗಾಬರಿಯಾಗಿ ದೊಪ್ಪನೆ ಎಚ್ಚರ ತಪ್ಪಿ ಬಿದ್ದ. ಸತ್ಯನಾರಾಯಣನು ಆ ಯಾವ ಸನ್ಯಾಸಿ ವೇಷದಿಂದ ಬಂದವನು ದಂಡೆಗುಂಟ ಓಡಾಡತೊಡಗಿದ್ದ. ಇತ್ತ ಕಡೆಗೆ ಅಳಿಯನಾದಂತಹ ಕಿರಿಯ ವೈಶ್ಯ ಅವನನ್ನು ಶೈತ್ಯೋಪಚಾರ ಮಾಡಿ ಎಬ್ಬಿಸಿ, ಮಾವನವರೇ, ನಾವು ತಪ್ಪು ಮಾಡಿದ್ದೇವೆ, ಸುಳ್ಳು ಹೇಳಿದ್ದೇವೆ, ಅದಕ್ಕೋಸ್ಕರವಾಗಿ ಅಲ್ಲಿ ಅಡ್ಡಾಡ್ತಕ್ಕಂಥ ಸನ್ಯಾಸಿಯ ಪಾದಗಳನ್ನು ಕ್ಷಮೆ ಕೇಳುವ ಎಂಬುದಾಗಿ ಕರೆದುಕೊಂಡು ಹೋದ. ಪರಮಾತ್ಮನನ್ನು ಅಂಗಲಾಚಿ ಬಿದ್ದು ಬೇಡಿಕೊಂಡರು. ಆಗ ಪರಮಾತ್ಮನಿಗೆ ಇವರ ಮೇಲೆ ದಯೆ ಬಂದಿತು. ಬಂದ ಮತಿಗಳಿರ, ನೀವು ಸತ್ಯನಾರಾಯಣ ವ್ರತವನ್ನು ಮರ್ತಿದ್ದೀರಾ, ಹಾಗಾಗಿ ಈ ಪ್ರಕಾರವಾಗಿ ದುಃಖದಲ್ಲಿ ನೀವು ಮೇಲೆ ಮೇಲೆ ಒಳಗಾಗುತ್ತಿದ್ದೀರಾ, ಸತ್ಯನಾರಾಯಣ ವ್ರತವನ್ನು ಬೇಗ ಮಾಡಿ ಎಂಬುದಾಗಿ ತಿಳಿಸಿ ಅವರ ಧನಧಾನ್ಯವನ್ನು ಮೊದಲಂತೆ ಮಾಡಿ ತೃಪ್ತನಾದ. ಈ ಪ್ರಕಾರವಾಗಿ ಇಬ್ಬರು ವೈಶ್ಯರು ಸಂತೋಷದಿಂದ ಮನೆಗೆ ಬರುವಾಗ ಮನೆಗೆ ದೂತರಿಂದ ಸುದ್ದಿಯನ್ನು ಕಳಿಸಿದರು. ಆ ಸಂದರ್ಭದಲ್ಲಿ ಕಲಾವತಿ ಲೀಲಾವತಿ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದರು. ಕಲಾವತಿ ಸತ್ಯನಾರಾಯಣ ವ್ರತವನ್ನು ಮಾಡು ನೀನು, ನಾನು ನನ್ನ ಗಂಡನನ್ನು ಸ್ವಾಗತಿಸ್ತೇನೆ ಎಂದಾಗಿ ತಿಳಿದು ಲೀಲಾವತಿಯು ನದಿ ತಟಾಕಕ್ಕೆ ಬಂದಳು. ಆ ಸಂದರ್ಭದಲ್ಲಿ ಈ ಯಾವ ಕಲಾವತಿಯೂ ಸಹ ತನ್ನ ಗಂಡನನ್ನು ನೋಡುವ ಇಚ್ಛೆಯಿಂದ ಪೂಜೆಯನ್ನು ಮುಗಿಸಿ ಪ್ರಸಾದವನ್ನು ಸ್ವೀಕಾರ ಮಾಡದೆ ನದಿ ತಟಾಕಕ್ಕೆ ಓಡಿ ಓಡಿ ಬರಲು ನದಿ ತಟಾಕದಲ್ಲಿರ್ತಕ್ಕಂಥ ಅವಳ ಗಂಡನ ಹಡಗು ಮಾಯವಾಯಿತು. ತಕ್ಷಣವೇ ಅವಳಿಗೆ ದುಃಖವಾಗಿ ಇಲ್ಲೇ ಸಹಗಮನ ಮಾಡುವುದಾಗಿ ಸಿದ್ಧಳಾದಳು. ಆ ಸಂದರ್ಭದಲ್ಲಿ ಎಲ್ಲರೂ ದುಃಖಿತರಾದರು. ಇವರ ಪಶ್ಚಾತ್ತಾಪವನ್ನು ನೋಡಿ ಪರಮಾತ್ಮನೇ ಮತ್ತೆ ಕನಿಕರಪಟ್ಟು, ಮಂದಬುದ್ಧಿ, ನೀನು ಹೋಗಿ ಮನೆಗೆ ಹೋಗಿ ಪ್ರಸಾದ ಸ್ವೀಕರಿಸಿ ಬಾ ಅಮ್ಮ ಕಲಾವತಿ ಎಂಬುದಾಗಿ ಕಲಾವತಿ ನಿವೇದಿಸಿ ಆಜ್ಞೆ ಮಾಡಿದನು. ಅರ್ಥಾತ್ ಅಶರೀರವಾಣಿಯಾಯಿತು. ಆ ಪ್ರಕಾರವಾಗಿ ಅವಳು ಓಡೋಡುತ್ತಾ ಹೋಗಿ ಸತ್ಯನಾರಾಯಣ ಕ್ಷಮೆ ಕೇಳಿಕೊಂಡು ಪ್ರಸಾದ ಸ್ವೀಕಾರ ಮಾಡಿಕೊಂಡು ನದಿ ತಟಾಕಕ್ಕೆ ಬರಲು ಅವಳ ಗಂಡನ ಹಡಗು ಸುರಕ್ಷಿತವಾಗಿ ದಡಮುಟ್ಟಿತು. ತಕ್ಷಣವೇ ಅವರೆಲ್ಲರೂ ಸಂತೋಷವಾಗಿ ನದಿ ತಟಾಕದಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡಿದರು. ನಂತರದಲ್ಲಿ ಇಚ್ಛೆ ಬಂದಾಗಲೂ ಈ ವ್ರತವನ್ನು ಮಾಡುತ್ತಾ ಇಹದಲ್ಲಿ ಸೌಖ್ಯವನ್ನು ಪರದಲ್ಲಿ ಪಾರಮಾರ್ಥಗತಿಯನ್ನು ಪಡೆದರು. ಇದೇ ಪ್ರಕಾರವಾಗಿ ಅಂಗಧ್ವಜ ರಾಜನೊಬ್ಬನಿದ್ದ. ಅವನು ಬೇಟೆಗೆಂದು ಹೋಗಿದ್ದ. ಆ ಸಂದರ್ಭದಲ್ಲಿ ಬೇಟೆಯಾಡಿ ಬೇಸತ್ತು ಅರ್ಥಾತ್ ದಣಿವಾಗಿ ಅವನು ಒಂದು ಆಲದ ಗಿಡದ ಅಡಿಯಲ್ಲಿ ಕುಳಿತುಕೊಂಡ. ಆಗ ದನಗಾಹಿಗಳು ಆಲದ ಅಡಿ ಬುಡದಲ್ಲಿ ಸತ್ಯನಾರಾಯಣ ಪೂಜೆಯನ್ನು ತಮ್ಮಲ್ಲಿದ್ದಂಥ ಪರಿಕರಗಳಿಂದಲೇ ಸತ್ಯನಾರಾಯಣ ಪೂಜೆಯನ್ನು ನಡೆಸಿದ್ದರು. ಆ ಪ್ರಸಾದವನ್ನು ಈ ರಾಜನಿಗೆ ಎಲೆಯಲ್ಲಿ ಕೊಟ್ಟರು. ರಾಜನು ಗರ್ವಿತನಾಗಿ, ನಾನು ನನ್ನ ಪತ್ನಿಯಿಂದ ಬಂಗಾರ ತಟ್ಟೆಯಲ್ಲಿ ಕೊಡ್ತಕ್ಕಂಥ ಪ್ರಸಾದ ಸ್ವೀಕಾರ ಮಾಡುವನು, ಈ ದನಗಾಹಿಗಳು ಕೊಟ್ಟಂಥ ಎಲೆಯಲ್ಲಿ ಪ್ರಸಾದ ಸ್ವೀಕರಿಸುವುದೇ ಎಂಬುದಾಗಿ ಕರೆಸಿದನು. ಆ ಸಂದರ್ಭದಲ್ಲಿ ಪರಮಾತ್ಮನ ಕ್ಷೋಭೆಯಾಗಿ ಕ್ಷಣದಲ್ಲಿ ಅವನಿಗೆ ಲೀಲೆಯನ್ನು ತೋರಿಸಿದನು. ಅವನ ಹೆಂಡತಿಯರು, ಅವನಿಗೆ ಬಂಧುಗಳೆಲ್ಲ ಬೆಡ್ಡಿಗೆ ಬಿದ್ದರು. ಅವನ ರಾಜ್ಯಕ್ಕೆ ಬೆಂಕಿ ಹತ್ತಿತು. ನಂತರದಲ್ಲಿ ವೈರಿಗಳು ಬಂದು ಅವನ ರಾಜ್ಯವನ್ನು ಮುಟ್ಟಿದರು. ಆಗಲೇ ರಾಜಭಟರು ಓಡೋಡುತ್ತಾ ಬಂದು ರಾಜ ಈ ಪ್ರಕಾರ ಪರಿಸ್ಥಿತಿ ಆಗಿದೆ ಎಂಬುದಾಗಿ ತಿಳಿಸಲು ರಾಜನು ಹೀಗೇಕಾಯಿತು, ಸೌಖ್ಯವಾಗಿದ್ದಂಥ ನನ್ನ ಯಾವ ಸಾಮ್ರಾಜ್ಯದಲ್ಲಿ ಈ ಪ್ರಕಾರವಾಗಿ ಕ್ಷಣದಲ್ಲಿ ದುಃಖವಾಗಲಿಕ್ಕೆ ಕಾರಣ ಏನು ಎಂಬುದಾಗಿ ಸ್ವಲ್ಪ ಚಿಂತನೆ ಮಾಡಲಾಗಿ ಅವನು ಪ್ರಸಾದ ತ್ಯಾಗ ಮಾಡಿದ ನೆನಪಾಯಿತು. ತಕ್ಷಣ ಪ್ರಸಾದವನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಸ್ವೀಕಾರ ಮಾಡಿ ಸತ್ಯನಾರಾಯಣ ಕ್ಷಮೆ ಕೇಳುವ ತಕ್ಷಣ ಪರಮಾತ್ಮ ಕೃಪೆ ಆಯಿತು. ಆ ಪ್ರಕಾರವಾಗಿ ಆ ಯಾವ ವೈರಿಗಳು ಓಡಿ ಹೋದರು, ಬೆಂಕಿ ನಂದಿ ಹೋಯಿತು, ಅವರ ಪರಿವಾರಕ್ಕೆಲ್ಲ ಆರಾಮವಾಯಿತು. ರಾಜಭಟರು ಓಡೋಡಿದು ರಾಜನಿಗೆ ಪಟ್ಟಾಭಿಷೇಕವಾಗಬೇಕು, ಬರಬೇಕು ಎಂಬುದಾಗಿ ಆಜ್ಞೆ ಮಾಡಿದರು, ತಿಳಿಸಿದರು. ಆ ಪ್ರಕಾರವಾಗಿ ರಾಜನ ಸಂತೋಷದಿಂದ ಇದೆಲ್ಲ ಸತ್ಯನಾರಾಯಣ ಮಹಿಮೆ ಎಂಬುದಾಗಿ ತಿಳಿದು ತನ್ನ ರಾಜ್ಯಕ್ಕೆ ಬಂದು ಪಟ್ಟಾಭಿಷಿಕ್ತನಾಗಿ ತಾನೂ ಈ ವ್ರತವನ್ನು ಮೇಲಿನ ಮೇಲೆ ಮಾಡುವುದಲ್ಲದೆ ತನ್ನ ರಾಜ್ಯದಲ್ಲೆಲ್ಲ ಸತ್ಯನಾರಾಯಣ ಮಾಡಲು ಆಜ್ಞಾಪಿಸಿದನು. ಈ ಪ್ರಕಾರವಾಗಿ ಆ ಸತ್ಯನಾರಾಯಣ ವ್ರತಕಥಾ ಅಂತಕ್ಕಂಥದ್ದು ಶೀಘ್ರವಾಗಿ ತಿಳ್ಕೊಳ್ತದೆ ಎಂಬುದಾಗಿ ಸೂತ ಶೌನಕಾದಿಗಳಿಗೆ ಅರ್ಪಣೆ ಸತ್ಯನಾರಾಯಣ ಸರ್ವಂ ಸಂಪೂರ್ಣ ರೂಪದ ನೈವೇದ್ಯಂ ಪೂರ್ಣಾನಂದಾತಿ ನೈವೇದ್ಯ ಕರುಣಿ ಆರಾತಿಥ್ಯಂ ಸಮರ್ಪಯಾಮಿ.